ನೋಡಿ ಸರ್, ಸೊಂಡೆಕೊಪ್ಪ ಮೇನ್ ರೋಡು ಇದೇ. ಮಲ್ಲಾಪುರ ನರ್ಸಿಂಗ್ ಕಾಲೇಜು ಅದ್ರ ಆಪೋಸಿಟ್ ಲೇಔಟ್ ಇರೋದು. ಬಸ್ ಕನ್ವೀನಿಯಂಟ್ ಇದೆ. ಇದ್ರ ಪಕ್ಕದಲ್ಲಿರೋದೇ ನಮ್ಮ ಲೇಔಟ್ ಸರ್. ಇದೇ ನೆಲಮಂಗ್ಲ ಕೋರ್ಟು, ಇದೇ ನೆಲಮಂಗ್ಲ ಹೈವೇ ಬರುತ್ತೆ. ಇಲ್ಲೇನೆ ವಾಕಬಲ್ ಡಿಸ್ಟೆನ್ಸ್ ಸರ್ ನಮ್ಮ ಲೇಔಟ್ ಇರೋದು. ನೇರವಾಗಿ ಓನರಿಂದನೇ ಸೈಟ್ ಕೊಡ್ತಿರೋದು ನಾವು ಸರ್. ನೋಡಿ ಸರ್, ಕೆ ಬಿ ಪೋಲ್ ಆಗಿದೆ, ವಾಟರ್ ಕನೆಕ್ಷನ್ ಆಗಿದೆ, ಯು ಜಿ ಡಿ ಆಗಿದೆ, ಸುತ್ತ ವಾಲ್ ಕಾಂಪೌಂಡ್ ಆಗಿದೆ, ಟಾರ್ ರೋಡು ಆಗಿದೆ, ಮತ್ತೆ ನಿಮಗೆ ಸೈಟ್ ಮಾರ್ಕೇಶನ್ ಆಗಿದೆ. Ready to construction and ready to registration ಇದೆ. ಫುಲ್ಲಿ ಡೆವಲಪ್ಮೆಂಟ್ ಪ್ರಾಜೆಕ್ಟು ಸರ್. ಈ ಡಾಕ್ಯುಮೆಂಟ್ನ ನೀವು ಹತ್ತು ಜನ ಲಾಯರ್ ಹತ್ರ ತೋರಿಸಿದ್ರು ಪಕ್ಕ ಕ್ಲಿಯರ್ ಇದೆ ಸರ್. ನೋಡಿ ಸರ್, ಇದು ಬಂದು ನಿಮಗೆ ನರ್ಸಿಂಗ್ ಕಾಲೇಜು. ಪಕ್ಕದಲ್ಲೇ ನಿಮಗೆ ರಾಯಲ್ ಕಾಲೇಜ್ ಇದೆ. ಅದ್ರ ಹಿಂದೆನೆ ನಮ್ಮ ಲೇಔಟ್ ಇದೆ ಸರ್. ಸುತ್ತ ನೋಡ್ತಾ ಇದ್ದೀರಾ, ಮನೆಗಳಾಗಿದೆ ಮತ್ತು ನರ್ಸಿಂಗ್ ಕಾಲೇಜು ಎಲ್ಲ ಇದೆ. ಮಧ್ಯದಲ್ಲಿರೋದೇ ನಮ್ಮ ಲೇಔಟು ಸರ್. ಸರ್, ಇದು ಸೊಂಡೆಕೊಪ್ಪ ಮೇನ್ ರೋಡು. ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದೇ ನಮ್ಮ ಲೇಔಟು ಸರ್. ನಮಸ್ಕಾರ, ನನ್ನ ಹೆಸರು ಮಮತಾ. Welcome to Vaibhavi Developers. ಇವತ್ತೇನು ನೋಡ್ತಾ ಇದ್ದೀರಾ, ಈ ಲೇಔಟು ನಿಯರ್ ಬೈ ನೆಲಮಂಗ್ಲದಿಂದ ಒಂದು ಕಿಲೋಮೀಟರ್ ಇದೆ. ನಿಮಗೆ ಚಿನ್ನದಂಥ ಜಾಗ ಇದು. ನೀವು ಈಗ ಬಂದು ಮ ತೊಗೊಂಡ್ರು ನಾಳೆನೇ ಮನೆ ಕಟ್ಕೊಂಡು ಆರಾಮಾಗಿ ಲೈಫ್ ಲೀಡ್ ಮಾಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಡಿ ಸಿ ಕನ್ವರ್ಷನ್ ಬರುತ್ತೆ, ಈ ಖಾತಾ ಬರುತ್ತೆ. ನೋಡಿ, ಆಲ್ರೆಡಿ ಇದು ರೋಡು ಟಾರ್ ಆಗಿದೆ. Electricity, water line, U G D ಎಲ್ಲನೂ ಡೆವಲಪ್ಮೆಂಟ್ ಆಗಿದೆ. ಸುತ್ತನೂ ಕಾಂಪೌಂಡ್ ಆಗಿದೆ ಮತ್ತು ಸುತ್ತಮುತ್ತ ಮನೆಗಳು ಆಲ್ರೆಡಿ ಕಟ್ಟಿದ್ದಾರೆ. ಮತ್ತು ಎದುರುಗೆ ಬಂದುಬಿಟ್ಟು ನಿಮಗೆ ನರ್ಸಿಂಗ್ ಕಾಲೇಜು ಕನ್ಸ್ಟ್ರಕ್ಷನ್ ಆಗ್ತಿದೆ ಆಲ್ರೆಡಿ. ಇವತ್ತು ನಿಮ್ಮ ಸೈಟ್ ತೊಗೊಂಡ್ರೆ ಇಲ್ಲಿ ನಿಮ್ಮ ಲಕ್ಕು ಸ್ಟಾರ್ಟ್ ಆಯಿತು ಅಂತಲೇ ನಿಮ್ಮ ಅರ್ಥ. ನಿಯರ್ ಬೈ ನೆಲಮಂಗ್ಲ ಇದೆ ಸರ್. ಈ ಲೇಔಟ್ ಬಂದುಬಿಟ್ಟು ನಿಮಗೆ ಡಿ ಸಿ ಕನ್ವರ್ಷನ್ ಬರುತ್ತೆ. ನಿಮಗೆ ನೆಲಮಂಗ್ಲ ನಗರಸಭಾ ಖಾತಾ ಬರುತ್ತೆ. ನಿಮಗೆ ಎಲ್ಲ ಥರ ಡೈಮೆನ್ಷನ್ ಇದೆ. ನಿಮಗೆ ತರ್ಟಿ ಫಾರ್ಟಿ ಟ್ವೆಂಟಿ ತರ್ಟಿ ಎಲ್ಲ ಥರ ಡೈಮೆನ್ಷನು, ಈಸ್ಟ್ ವೆಸ್ಟ್, ಈಸ್ಟಿಂದ ಹಿಡಿದು ವೆಸ್ಟ್ವರೆಗೂ, is to west north ಎಲ್ಲ ಥರ ಡೈಮೆನ್ಷನು ಇದೆ. ಲೊಕೇಶನ್ ನೋಡಿ. ನಮ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಿಮಗೆ ಡಾಕ್ಯುಮೆಂಟ್ಸು ನೋಡಿ ನಮ್ಮ ಆಫೀಸಿಗೆ ಬಂದುಬಿಟ್ಟು ಬೇಕಾದ್ರೆ ಲೀಗಲ್ ಒಪಿನಿಯನ್ ತೊಗೊಂಡು ನೀವು ಬುಕ್ ಮಾಡಿಕೊಂಡು ಇಮಿಡಿಯೇಟ್ ಕ್ಲಿಯರೆನ್ಸ್ ಸಿಗುತ್ತೆ. ನೀವು ಮನೆ ಕಟ್ಕೊಂಡು ಆರಾಮಾಗಿ ವಾಸ ಮಾಡ್ಬೋದು. ಫ್ಯಾಮಿಲಿ ವಾಸ ಮಾಡೋದಕ್ಕೆ ಲೊಕೇಶನು ಚೆನ್ನಾಗಿದೆ. ಇದು ಪ್ರತಿಯೊಂದು ಎಲ್ಲ ನಿಯರ್ ಬೈ ಇದೆ. ಕೋರ್ಟ್ ಪಕ್ಕನೇ ಇದೆ ನಿಮಗೆ. ಬ್ಯಾಂಕು, ಹಾಸ್ಪಿಟಲ್ಲು, ಕಾಲೇಜು ಮತ್ತು ಸ್ಕೂಲು, ಮಕ್ಕಳು ಪ್ಲೇ ಏರಿಯಾ ಪ್ರತಿಯೊಂದು ಎಲ್ಲ ನಿಯರ್ ಬೈ ಎಲ್ಲ ಚೆನ್ನಾಗಿದೆ. ಮ ಸೊಂಡೆಕೊಪ್ಪ ಮೇಯ್ನ್ ರೋಡಿಂದ ನಿಮಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಥರ ನಿಮಗೆ ಒಂದು ಒಂದೂವರೆ ಕಿಲೋಮೀಟರ್ ಆಗುತ್ತೆ. ನಿಮಗೆ ಗೊತ್ತಿರೋ ಪ್ರಕಾರ ನೆಲಮಂಗ್ಲ ಯಾವ ಥರ ಓಡ್ತಾ ಇದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿರುತ್ತೆ. ಅದೇ ಥರ ನೀವು ಇನ್ವೆಸ್ಟ್ಮೆಂಟಿಗೆ ಆಗಲಿ ಮತ್ತು ಕನ್ಸ್ಟ್ರಕ್ಷನ್ಗೆ ಆಗಲಿ ಲೇಔಟ್ ತೊಗೊಂತು ಅಂತಂದರೆ ನಿಮಗೆ ಎಲ್ಲದರಲ್ಲೂ ಅನುಕೂಲ ಇದೆ.
ಒಂದು ವೇಳೆ ಇನ್ವೆಸ್ಟ್ಮೆಂಟು ಅಂತ ಬಂದರೆ ಒನ್ ಟು ತ್ರಿಬಲ್ ಥರ ಬೆಳೀತಾ ಇದೆ ನೆಲಮಂಗ್ಲದಲ್ಲಿ. ನೀವು ನೋಡಿ, ಲೊಕೇಶನ್ ಎಲ್ಲ ನೋಡಿ, ನಿಮಗೆ ನಿಯರ್ ಬೈ ಆ ಅಕ್ಕಪಕ್ಕ ಎಲ್ಲ ನೋಡಿ, ಲೊಕೇಶನ್ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಬನ್ನಿ. ಮತ್ತು ನಮ್ಮ ಕೋಟಿಂಗ್ ಬಂದ್ಬಿಟ್ಟು ನೀವು ತ್ರೀ ತೌಸಂಡ್ ಇದೆ, ನೆಗೋಷಿಯಬಲ್ಲು ಇದೆ. ನೀವು ಒಂದು ಸತಿ ವಿಸಿಟ್ ಮಾಡಿ, ಲೊಕೇಶನ್ ವಿಸಿಟ್ ಮಾಡಿ, ಲೊಕೇಶನ್ ವಿಸಿಟ್ ಮಾಡಿ ನೆಕ್ಸ್ಟು ನೀವು ಹಾಗೆ ನಿಮಗೆ ಓಕೆ ಆಯಿತು ಅಂತಂದರೆ ನೀವು ಪರ್ಚೇಸ್ ಮಾಡ್ಬೋದು. ಒಂದು ಹೇಳಬೇಕು ಅಂತಂದರೆ ನಿಮಗೆ ಇಷ್ಟು ಕಮ್ಮಿಗೆ ಇಲ್ಲಿ ಈ ನಿಯರ್ ಬೈ ನೆಲಮಂಗ್ಲದಲ್ಲಿ ಕಮ್ಮಿ ಬೆಲೆಗೆ ಎಲ್ಲೂ ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ನಾವೇ ಡೆವಲಪರ್ಸು, ನಾವೇ ಪ್ರೊಮೋಟರು, ಹಾಗಾಗಿ ಈ ಚೀ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಾವು ಮಾಡಿಕೊಡ್ತಾ ಇದ್ದೀವಿ. ಜೀವನದಲ್ಲಿ ಎಲ್ಲರಿಗೂ ಒಂದು ಆಸೆ ಇರುತ್ತೆ ಮನೆ ಕಟ್ಟಬೇಕು ಅಂತ ಅಂದ್ಬಿಟ್ಟು. ಎಲ್ಲಿ ಕಟ್ಟಬೇಕು ಅನ್ನೋದು ಫಸ್ಟು ಗೊತ್ತಿರಬೇಕು. ಇಲ್ಲಿ ಈ ಲೇಔಟಲ್ಲಿ ಬನ್ನಿ, ಮನೆ ಕಟ್ಟಿ. ಆ ಗೃಹ ಪ್ರವೇಶಕ್ಕೆ ಬಂದವರೆಲ್ಲ ಯಾವ ಜಾಗದಲ್ಲಿ ಕಟ್ಟಿದ್ದೀರಾ ಅಂತ ಅಂದ್ಬಿಟ್ಟು ಅವರೇ ಅಪ್ರಿಷಿಯೇಟ್ ಮಾಡ್ತಾರೆ. ನಿಮಗೆ ಏನಾರು ಓಕೆ ಆಯಿತು ಅಂತಂದರೆ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ನಮ್ಮ ಆಫೀಸ್ ಬಂದುಬಿಟ್ಟು Rajajinagar industrial town, Vaibhavi developers ಅಂತ ಅಂದ್ಬಿಟ್ಟು ನೀವು ಬನ್ನಿ. ಸೈಟ್ ನೋಡಿ ಬೇಕು ಅಂದರೆ ನಮ್ಮ ಕಡೆಯಿಂದನೇ, ನಮ್ಮ ಡೆವಲಪರ್ಸ್ ಕಡೆಯಿಂದನೇ ಕ್ಯಾಬ್ ಫೆಸಿಲಿಟಿ ಇರುತ್ತೆ. ಹೋಗಿ ಬಂದು ನೋಡಿಕೊಂಡು ನಿಮ್ಗೇನಾರು ಇಷ್ಟ ಆಯಿತು ಅಂತಂದರೆ ಫರ್ದರು ಮೂವ್ ಮಾಡಿಕೊಂಡು ನೀವು ಸೈಟ್ ತೊಗೊಂಡು ನೀವು ಮನೆ ಕಟ್ಕೊಂಡು ಆರಾಮಾಗಿರ್ಬೋದು ಫ್ಯಾಮಿಲಿ ಜೊತೆ.